Smitas kitchen, ರುಚಿಗಳ ಸರದಾರ.
Smita's kitchen ವೀಕ್ಷಕರೆಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಅಂದ್ರೇನೆ ಬೆಳಕು, ದೀಪಾವಳಿ ಅಂದ್ರೆ ಸಿಹಿ. ಈ ದೀಪಾವಳಿ ಹಬ್ಬದ ಸಿಹಿ ಹೆಚ್ಚೋದಕ್ಕೆ ಅಂತ ನಾನು ನಿಮಗೆ ಅದ್ಭುತವಾದಂಥ ಸ್ವೀಟ್ ರೆಸಿಪಿನ ತಗೊಂಡು ಬಂದಿದ್ದೀನಿ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ ಬನ್ನಿ. ದೀಪಾವಳಿ ಹಬ್ಬಕ್ಕೆ ಅಂತ ನಾನು ನಿಮಗೆ ಸ್ಪೆಷಲ್ ಗುಲಾಬ್ ಜಾಮೂನ್ ಮತ್ತು ಡ್ರೈ ಜಾಮೂನ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಜಾಮೂನ್ ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನು ನೋಟ್ ಮಾಡ್ಕೊಳ್ಳಿ. jamun mix, ಸಕ್ಕರೆ, desicated coconut, ಏಲಕ್ಕಿ, ಹಾಲು, ಎಣ್ಣೆ, ಕೇಸರಿ ದಳ. ಜಾಮೂನ್ ಮಾಡೋ ವಿಧಾನನ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನೊಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ಮುನ್ನೂರು ಗ್ರಾಮಷ್ಟು ಜಾಮೂನ್ ಮಿಕ್ಸ್ನ ಸೇರಿಸ್ತಾ ಇದ್ದೀನಿ. ನಾಲ್ಕರಿಂದ ಐದು ಕೇಸರಿ ದಳಗಳನ್ನ ಸೇರಿಸ್ತಾ ಇದ್ದೀನಿ. ಕೇಸರಿ ದಳಗಳನ್ನು ಸೇರಿಸೋದ್ರಿಂದ ಜಾಮೂನ್ ತುಂಬ ರುಚಿಯಾಗಿ ಬರುತ್ತೆ, ಅದ್ರ ಜೊತೆಗೆ ನೋಡೋದಕ್ಕೂ ಕೂಡ ತುಂಬಾ ಅದ್ಭುತವಾಗಿರುತ್ತೆ. ಈಗ ನಾನಿಲ್ಲಿ ಒಂದು ಕಪ್ಪಷ್ಟು ಹಾಲನ್ನು ತಗೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಸೇರಿಸಿ ಇದನ್ನ ಕಲಿಸ್ಕೊಳ್ಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಲನ್ನು ಸೇರಿಸ್ಕೊಳ್ಬೋದು. ಈಗ ಈ ಮಿಶ್ರಣ ಎಲ್ಲ ತುಂಬ ಹದವಾಗಿ ಸಾಫ್ಟಾಗಿ ರೆಡಿಯಾಗಿದೆ. ಇದನ್ನು ಹತ್ತು ನಿಮಿಷದವರೆಗೂ ರೆಸ್ಟ್ ಮಾಡೋಕೆ ಅಂತ ಬಿಡಬೇಕಾಗತ್ತೆ. ಈಗ ಸಕ್ಕರೆ ಪಾಕನೆಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಲೆ ಹೊತ್ತಿಸ್ಕೊಂಡು ನಾನಿಲ್ಲಿ ಕಡಾಯಿನ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆದಮೇಲೆ ಇದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ನಾಲ್ಕರಿಂದ ಐದು ಪುಡಿ ಮಾಡಿದಂಥ ಏಲಕ್ಕಿನ ಸೇರಿಸ್ತಾ ಇದ್ದೀನಿ. ಎಂಟರಿಂದ ಹತ್ತು ಕೇಸರಿ ದಳಗಳನ್ನು ಸೇರಿಸ್ತಾ ಇದ್ದೀನಿ. ಈಗ ಸಕ್ಕರೆ ಮುಳುಗೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಮಾತ್ರ ಸೇರಿಸ್ತಾ ಇದ್ದೀನಿ ನಾನಿಲ್ಲಿ.
ಈಗ ಸಕ್ಕರೆ ಕರಗೋವರೆಗೂ ಇದನ್ನೆಲ್ಲ ಕುದಿಸ್ಕೊಳ್ಬೇಕಾಗತ್ತೆ. ಕೇಸರಿ ದಳನ ಹಾಕೋದ್ರಿಂದ ಜಾಮೂನ್ಗೆ ಅದ್ಭುತವಾದಂಥ ಟೇಸ್ಟ್ ಬರುತ್ತೆ. ಶುಗರ್ ಸಿರಪ್ ಎಲ್ಲ ಕುದೀತಾ ಇರಲಿ. ಮೊದಲೇ ರೆಡಿ ಮಾಡಿಟ್ಟಂತ jamun mix ನ ಉಂಡೆ ಥರ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ರೆಡಿ ಮಾಡಿದಂಥ ಜಾಮೂನ್ ಮಿಕ್ಸ್ನೆಲ್ಲ ಉಂಡೆ ಥರ ರೆಡಿ ಮಾಡಬೇಕಾಗತ್ತೆ. jamun mix ಅಂತೂ ಹತ್ತು ನಿಮಿಷ ಆದಮೇಲೆ ತುಂಬ ಸಾಫ್ಟಾಗಿ ರೆಡಿಯಾಗಿದೆ. ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಎಲ್ಲ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದನ್ನು ಉಂಡೆ ಥರ ಮಾಡಿದರೆ ತುಂಬ ಸಾಫ್ಟಾಗಿ ಬರುತ್ತೆ. ನಡುವೆ ಕೇಸರಿ ದಳ ಕಾಣಿಸುತ್ತೆ ನೋಡಿ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಎಲ್ಲ ಮಿಶ್ರಣನೂ ಇದೇ ಥರ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಲೆ ಹೊತ್ತಿಸ್ಕೊಂಡು ಇದ್ರ ಮೇಲೆ ಒಂದು ಕಡಾಯಿನ ಇಟ್ಟಿದ್ದೀನಿ. ಕರಿಯೋದಕ್ಕೆ ಅಂತ ಸಾಕಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಲ್ಲ ಜಾಮೂನನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಳ್ಳೋಣ. ಈ ಥರ ಹೊಂಬಣ್ಣ ಬರೋವರೆಗೂ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸಣ್ಣ ಉರಿಯಲ್ಲೇ ಈ ಜಾಮೂನನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಒಲೆ ಜೋರಾಗಿ ಇಟ್ಟಾಗ ಮೇಲ್ಗಡೆ ಎಲ್ಲ ಸೀದ್ ಹೋಗ್ಬಿಡುತ್ತೆ, ಆಮೇಲೆ ಒಳಗಡೆ ಎಲ್ಲ ಬೆಂದಿರೋದೇ ಇಲ್ಲ. ಹಾಗಾಗಿ ಸಣ್ಣ ಉರಿಯಲ್ಲೇ ಎಲ್ಲ ಜಾಮೂನನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಜಾಮೂನನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾಗಿದೆ.
ಮೊದಲೇ ರೆಡಿ ಮಾಡಿದಂಥ ಶುಗರ್ ಸಿರಪ್ಪಲ್ಲಿ ಈ ರೆಡಿಯಾದಂಥ ಜಾಮೂನನ್ನೆಲ್ಲ ಸೇರಿಸ್ಬೇಕಾಗತ್ತೆ. ಕೇಸರಿ ದಳನ ಸೇರಿಸೋದ್ರಿಂದ ಈ ಶುಗರ್ ಸಿರಪ್ಗೂ ಸಹ ಅದ್ಭುತವಾದಂಥ ಕಲರ್ ಬಂದಿದೆ. ಒಂದು ಮಿಕ್ಸಿಂಗ್ ಬೌಲಲ್ಲಿ ಶುಗರ್ ಸಿರಪ್ನ ಎಲ್ಲ ಹಾಕಿದ್ದೀನಿ. ಇದು ತಣ್ಣಗಾದ್ಮೇಲೆ ಇದಕ್ಕೆ ಮೊದಲೇ ಎಣ್ಣೆಯಲ್ಲಿ ಫ್ರೈ ಮಾಡಿದಂಥ ಜಾಮೂನನ್ನೆಲ್ಲ ಸೇರಿಸ್ಬೇಕಾಗತ್ತೆ. ನೋಡ್ತಾ ಇದ್ರೇನೆ ತಿನ್ನಬೇಕು ಅಂತ ಅನಿಸ್ತಾ ಇದೆ ಅಲ್ವಾ? ಆದರೆ ಈ ಶುಗರ್ ಸಿರಪ್ ಎಲ್ಲ ಜಾಮೂನ್ ಒಳಗೆ ಹೋಗಿ ರೆಡಿ ಆಗೋದಕ್ಕೆ ಒಂದು ಮೂರರಿಂದ ನಾಲ್ಕು ಗಂಟೆ ಬೇಕಾಗತ್ತೆ. ಹಾಗಾಗಿ ನಾಲ್ಕು ಅವರ್ ಆದಮೇಲೆ ಜಾಮೂನನ್ನು ನಾವು ಸವಿಬೋದು. ದೊಡ್ಡವರಿರಲಿ ಚಿಕ್ಕವರಿರಲಿ ಜಾಮೂನಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸ್ವೀಟ್ ಇಷ್ಟಪಡದೇ ಇರೋರು ಸಹ ಈ ಜಾಮೂನನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ. ಏಕೆಂದರೆ ಅದ್ರ ಟೇಸ್ಟೇ ಹಂಗಿರುತ್ತೆ, ಆ ಸಾಫ್ಟ್ನೆಸ್ ಕೂಡ ಹಾಗೆ ಇರುತ್ತೆ. ಬಾಯಲ್ಲಿಟ್ಟರೆ ಹಾಗೇನೆ ನಾಲ್ಗೆಯಲ್ಲಿ ಜಾರ್ ಹೋಗುತ್ತೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದಕ್ಕೆ ಶುಗರ್ ಸಿರಪ್ನೆಲ್ಲ ಮೇಲೆ ಹಾಕಿದ್ರೆ ತುಂಬಾನೇ ಅದ್ಭುತವಾದಂತ ಟೇಸ್ಟ್ ಬರುತ್ತೆ. ಏಕೆಂದ್ರೆ ಶುಗರ್ ಸಿರಪ್ ಎಲ್ಲ ಒಳಗಡೆನೂ ಸೇರ್ಕೊಂಡು ಜಾಮೂನ್ ಅಂತೂ ತುಂಬಾ ಸಾಫ್ಟ್ ಆಗಿ ರೆಡಿ ಆಗಿರುತ್ತೆ. ಸಿಹಿ ಸ್ವಲ್ಪ ಜಾಸ್ತಿ ಇಷ್ಟಪಡೋರು ಜಾಮೂನ್ ಮೇಲ್ಗಡೆನೂ ಸಹ ಶುಗರ್ ಸಿರಪ್ನ ಹಾಕೊಂಡು ತಿನ್ಬೋದು. ನೋಡ್ತಾ ಇದ್ದೀರಲ್ವಾ ವೀಕ್ಷಕರೇ, ಸ್ವಲ್ಪ ಸ್ವಲ್ಪ ಸಮಯದಲ್ಲಿ ಸ್ವಲ್ಪನೇ ಪದಾರ್ಥಗಳಿಂದ ಅದ್ಭುತವಾದಂಥ ಜಾಮೂನ್ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಜಾಮೂನ್ ಅಂತೂ ತುಂಬಾನೇ ಸಾಫ್ಟ್ ಆಗಿ ರೆಡಿಯಾಗಿದೆ. ತಿನ್ನೋದಕ್ಕಂತೂ ತುಂಬಾನೇ ರುಚಿಯಾಗಿರುತ್ತೆ. ಬಾಯಲ್ಲಿಟ್ಟರೆ ನಾಲ್ಗೆಲಿ ಹಾಗೆ ಜಾರ್ಕೊಂಡು ಹೋಗುತ್ತೆ. ಈಗ ಇದೇ ವಿಡಿಯೋದಲ್ಲಿ ನಾನು ನಿಮಗೆ ಡ್ರೈ ಜಾಮೂನನ್ನು ಸಹ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೂರಿಂದ ನೂರ ಐವತ್ತು ಗ್ರಾಮ್ ಅಷ್ಟು ಡೆಸಿಕೇಟೆಡ್ ಕೋಕೋನಟ್ನ ತಗೊಂಡಿದ್ದೀನಿ. ಈ ಡೆಸಿಕೇಟೆಡ್ ಕೋಕೋನಟ್ ಎಲ್ಲ ಗ್ರಾಸರಿ ಶಾಪ್ಗಳಲ್ಲೂ ಸಿಗುತ್ತೆ. ಮೊದಲೇ ರೆಡಿ ಮಾಡಿದಂಥ ಜಾಮೂನ್ನ ಈ ಡೆಸಿಕೇಟೆಡ್ ಕೋಕೋನಟ್ ಅಲ್ಲಿ ರೋಲ್ ಮಾಡಿದ್ರೆ ಡ್ರೈ ಜಾಮೂನ್ ಕೂಡ ರೆಡಿ ಆಗ್ಬಿಡುತ್ತೆ.
ನೋಡಿದ್ರಲ್ವಾ ವೀಕ್ಷಕರೇ, ದೀಪಾವಳಿ ಹಬ್ಬದ ವಿಶೇಷತೆಯನ್ನು ಹೆಚ್ಚಿಸೋದಕ್ಕೆ ನಾನಿಲ್ಲಿ ಅದ್ಭುತವಾದಂಥ ಸ್ವೀಟ್ ಮಾಡಿ ತೋರಿಸಿದ್ದೀನಿ. ಈ ಸ್ವೀಟ್ ನಿಮಗೂ ಇಷ್ಟ ಆದರೆ ನೀವು ಇದೇ ಥರ ಜಾಮೂನ್ ಮತ್ತು ಡ್ರೈ ಜಾಮೂನ್ನ ಮನೆಯಲ್ಲಿ ರೆಡಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಒಂದೇ ವಿಡಿಯೋದಲ್ಲಿ ನಾನು ನಿಮಗೆ ಅದ್ಭುತವಾದಂಥ ಜಾಮೂನ್ ಮತ್ತು ಡ್ರೈ ಜಾಮೂನ್ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ smitas kitchen ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.
Smitha's Kitchen, ರುಚಿಗಳ ಸರದಾರ.